ಸೊ ನಮಸ್ತೆ ರೈಸಸ್ ಇಂಡಿಯಾ ಎಲ್ಲರಿಗೂ, ರೈತ ಬಾಂಧವರಿಗೆ ಗುಡ್ ಮಾರ್ನಿಂಗ್ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ಹಿಂದಿನ ವಿಡಿಯೋದಲ್ಲಿ ನಾನೆಲ್ಲ ಸೊ ಪ್ರಾಡಕ್ಟ್ನ ಯೂಸ್ ಮಾಡಿ ಎಲ್ಲ ಪ್ರತಿಯೊಂದು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಸೊ ಹೇಳಿದೆ. ಹಾಗೆ ಇಲ್ಲಿ ಒಬ್ಬರು ರೈತರಿದ್ದಾರೆ. ಸೊ ಅವರ ಒಂದು ಅನುಭವ ಮತ್ತು ಎಷ್ಟು ಸಲ ಈ ಬೆಳೆಯನ್ನು ಕಟಾವು ಮಾಡಿದ್ರು ಅಥವಾ ಹೂಗಳನ್ನ ಬಿಡಿಸಿದ್ರು ಮತ್ತು ಎಷ್ಟು ಇಳುವರಿ ಬಂದೈತೆ ಅಂತ ಕೇಳೋಣ. ಸೊ ಬನ್ನಿ ಮುಂದೆ ಸರ್. ಸರ್, ನಿಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಸುದೀಪ ಅಂತ.
ಸುದೀಪ್ ಅಂತ. ಹೇಳಿ ಸರ್, ಯಾವ ಊರು?
ಸರ್, ಕಿರ್ಜಾಜಿ.
ಕಿರ್ಜಾಜಿ. ಯಾರ ಜಮೀನಲ್ಲಿ ನೀವು ವರ್ಕ್ ಮಾಡ್ತಾ ಇರೋದು?
ಸರ್, ಇದು ಕಿರ್ಜಾಜಿ ಶಿವಕುಮಾರ್ ಅವ್ರ ಜಮೀನಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ.
ಶಿವಕುಮಾರ್ ಅವರ ಜಮೀನಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ. ಸೊ ಇವಾಗ ಎಷ್ಟು ಕುಯಿಲ್ನ ನೀವು ಕಟಾವು ಮಾಡಿದ್ದೀರಾ ಅಥವಾ ಕುಯ್ದಿದ್ದೀರಾ ಹೂವನ್ನ?
ಕೆಲಸ ಮಾಡ್ತಾ ಇದ್ದೇವೆ ಸರ್. ಸರ್, ಇದರಲ್ಲಿ ಹೂವು ಸಾವಯವ ಗೊಬ್ಬರ ಬಳಸಿ ಜಾಸ್ತಿ ಉತ್ತಮವಾಗಿ ಅದರಲ್ಲಿ ಚೆನ್ನಾಗಿ ಪೌಷ್ಟಿಕಾಂಶ ಎಲ್ಲ ಚೆನ್ನಾಗಿದೆ.
ಹಾಂ,
ಮತ್ತು ಇದು ಆರನೇ ಕೊಯ್ಲು ಕೊಯ್ದಿದ್ದೇವೆ, ಇನ್ನೂ ಒಂದು 3 ಕೊಯ್ಲು ಜಾಸ್ತಿ ಆಗ್ಬೋದು. ಅತಿ ಹೆಚ್ಚು ಸಾವಯವ ಗೊಬ್ಬರ ಬಳಸಿ ಭೂಮಿನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದೆ
okay, thank you, thank you sir. So sir, ತಮ್ಮ ಹೆಸರು ಸರ್?
ಸರ್. ಸುದೀಪ ಅಂತ.
ಸುದೀಪ್ ಸರ್ ಹೇಳ್ತಾ ಇದ್ದಾರೆ ಏನಪ್ಪಾ ಅಂದ್ರೆ, ನಮ್ಮ ಒಂದು ಏನು ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಯೂಸ್ ಮಾಡಿ ಅತಿ ಹೆಚ್ಚು ಒಂದು ಇಳುವರಿ ತೆಗೆದಿದ್ದಾರೆ. ಸೊ ಅವರೇ ಬಾಯಲ್ಲಿ ಕೇಳಿದ್ರಲ್ಲ, ಸೊ ಅದೇ ರೀತಿ ಸಾವಯವ ಕೃಷಿಗೆ ಒತ್ತು ಕೊಡಿ ಮತ್ತು ಸಾವಯವ ಪದಾರ್ಥಗಳನ್ನ ಯೂಸ್ ಮಾಡಿ ವಿಷಮುಕ್ತ ಭಾರತವನ್ನು ಮಾಡೋಣ ಅಂತ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸೊ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಜೈ Raises India. Thank you, thank you leaders.